ಹಾಯ್ ಎಲ್ಲರಿಗೂ. ಈಗ ಶ್ರಾವಣಿಗೆ ನಾನು ಕೂಡಿಸು ಲೆಕ್ಕ ಹಾಕ್ಕೊಡ್ತೀನಿ. ಆಕಿ ಎರಡೆರಡು ಅಂಕಿದ ಮಾಡ್ತಿದ್ದಾಳೆ, ಮತ್ತು ಅವಳಿಗೆ ನಾಲ್ಕು ನಾಲ್ಕು ಅಂಕಿದ ಹಾಕ್ಕೊಡ್ತಿದ್ದೀನಿ. ಮಾಡ್ತೀಯಾ ಶ್ರಾವಣಿ?
ಹಾಂ.
ಮಾಡ್ತೀಯಾ?
ಹಾಂ.
ಹಾಕ್ಕೊಡ್ಲಿ?
ಹಾಂ.
ಹಾಂ, ಹೆಂಗಂತ ನಿಂಗೆ ಫಸ್ಟ್ ತಿಳಿಸ್ಕೊಡ್ತೀನಿ. ವೇದಾಂತ, ಏ ವೇದಾಂತ ಅಲ್ಲ ಅವನ ಹೆಸರೇನ? ಏ ಬರಿತೇನೆ, ಮನೆಗೆ ಹೋಗ್ತೇನೆ ನೀನು? ಹಾ, ನಿನ್ನೆ ಕೊಟ್ಟಿದ್ದು ಹೋಮ್ವರ್ಕ್ ಮಾಡ್ಕೊಂಬಂದಿಲ್ಲ ನೀನಿಲ್ಲಿ, ಮತ್ತೆ ಅಲ್ಲಿ ನೋಡ್ಕೊಂಡ ಕೂತ್ಕೊಂಡ್ಬಿಡ್ತಿ. ಮನೆ ಓಡಿಸ್ಲಾ? ಏ ಅದ್ವಿತ, ಮನೆ ಓಡಿಸ್ಲಿ? ಫೋನ್ ಹಚ್ಲಿ ಅಪ್ಪಗ? ಏನೋ? ಏ ನೀನು ಅಷ್ಟ ಅನ್ಕೋತಾ ಬರೀ ಇದನ್ನ. ವೇದಾಂತ ಅನ್ಕೋತಾ ಬರೀ. ಹಾಕೊಡ್ಲಿ?
ಹಾಂ.
ಈಗ ನೋಡಿಲ್ಲಿ, ಇಲ್ಲಿ ನಂಬರ್ಸ್ ಹಾಕ್ತೀನಿ. Five four six eight two nine three nine ಕೂಡಿಸೋದಿದು. ಹ್ಞೂ, ಇಷ್ಟು ಇಷ್ಟು ಸಂಖ್ಯೆ ದಿನ ಎಷ್ಟು ಅವಾಗೆಲ್ಲ ಎಷ್ಟು ಮಾಡ್ತಿ? ಇಷ್ಟಿಷ್ಟು ಇಷ್ಟ ಮಾಡ್ತಿದ್ದ ಹೌದಿಲ್ಲ? ಇಷ್ಟ ಮಾಡ್ತಿದ್ದಿ. ಈಗ ಇಷ್ಟು ಹಾಕೇನಿ. ಹಾಂ, ಈಗ ನೋಡಿಲ್ಲ, ಕೂಡಿಸೋದು ಸೇಮ್ ಹೆಂಗೆ ಕೂಡಿಸ್ತೀವಿ ನೋಡಿ ಹಂಗೆ. ಇದು ಎಂಟು ಒಂಬತ್ತು ಕೂಡಿಸೋದು. ಎಂಟು ಲೈನ್ ಹಾಕ್ಕೋಬೇಕು. ಪೆನ್ಸಿಲ್ ಕೊಡಿಲ್ಲ, ಎಂಟು ಗೆರೆ ಹಾಕ್ಕೋಬೇಕಿಲ್ಲಿ ನೋಡ. ಎಂಟು ಗೆರೆ ಹಾಕೊಂತೀನಿ ನಾನೀಗ. One two three four five six seven eight. Next ಎಷ್ಟೈತಿ?
ನೈನ್.
ನೈನ್ ಹಾಕ್ಕೋಬೇಕು. One two three four five six seven eight nine. ಎಷ್ಟಾಯ್ತು? ನೈನ್ ಹಾಕೊಂಡು ನೈನ್ ಗೆರೆ ಹಾಕ್ಕೊಂಡು, ಹೌದ್ ತಾನೆ?
ಹಾಂ.
ಹಾಂ, ಎಲ್ಲ ಕೂಡಿಸ್ಬೇಕು. One two three four five six seven eight nine ten eleven twelve thirteen fourteen fifteen sixteen seventeen. ಸೆವೆಂಟೀನಾ? ತಪ್ಪಂತು. One
ನೀ ಹೇಳ, ನೀ ನೋಡತ್ತಿ.
ಎಂಟು ಒಂಬತ್ತು ಎಷ್ಟು ಹೇಳ? One two three four five six seven eight nine ten eleven twelve thirteen fourteen fifteen sixteen seventeen. ಎಂಟು ಒಂಬತ್ತು ಎಷ್ಟು? ಹದಿನೇಳು. ಇಲ್ಲಿ ಒಂದು ಕೈಲ ಒಂದು, ಇಲ್ಲಿ ಏಳು ಬರಿಬೇಕು. ತಿಳಿತು?
ಹಾಂ.
ಹಾಂ, ನೋಡಿ ಇಲ್ಲಿ ಕೈಲ ನೀವು ಮಾಡ್ತಿಲ್ಲ ಲೆಕ್ಕ ಸೇಮ್ ಹಂಗ. ಕೈಲ ಒಂದು, ಇಲ್ಲಿ ಏಳು ಬರಿಬೇಕು. ಇಲ್ಲಿ ಎಷ್ಟೈತಿ? ಆರು ಐತಿ. ಆರು ಮತ್ತೆ ನಾಲ್ಕು ಕೈಲ ಐತ್ಲಾ, ಸೇರಿಸ್ಬೇಕಲ್ಲ ಅದನ್ನ. ಆರು ನಾಲ್ಕು ಹತ್ತು, ಸೊನ್ನೆ ಕೈಲ ಒಂದು, ನಾಲ್ಕು ಹತ್ತು ಹದಿನಾಲ್ಕು, ಕೈಲ ಸೇರಿಸ್ಬೇಕು. ನಾಲ್ಕು ಕೈಲ ಒಂದು, ಐದು ಮೂರು ಎಂಟು. ತಿಳಿತು? ಹಿಂಗ ಮಾಡೋದು ಲೆಕ್ಕ ಕೂಡಿಸೋದು. ನಾ ಇವಾಗ ಹಾಕ್ತೀನಿ, ಮಾಡ್ತಿ ಈಗ ನೋಡೋನು. ಹ್ಞೂ,
L A L
ಕುಡ್ಸ್, ಬಡ ಬಡ ಇಲ್ಲೇ ಕುಡ್ಸ್ ಮಾಡಿಲ್ಲೇ ತಗೋ. ಎಷ್ಟೈತದ?
ಎಂಟಕ್ಕ.
ಹಾಂ, ಎಂಟು ಗೆರೆ ಹಾಕೋಬೇಕು, ಹಾಕೋ.
ಒಂದು, ಎರಡು, ಮೂರು, ನಾಲ್ಕು, ಐದು,
ಹಾಂ, ನಾಲ್ಕು, ಐದು, ಆರು, ಏಳು, ಎಂಟು. ಮತ್ತೆ ಎಷ್ಟೈತಿ?
ಎಂಟಕ್ಕ.
ಹಾಂ,
ಒಂದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಜೋರ ಹೇಳು. ಎಲ್ಲ ಕುಡ್ಸ್.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು.
ಹದಿನಾರು. ಕೈಲ ಎಲ್ಲಿಡ್ಬೇಕ? ಅಲ್ಲಿಡ್ತಾರೆ ಯಾರಾದ್ರೂ? ಹ್ಞೂ, ಗುಡ್. ಈಗ ಕುಡ್ಸೋನೆಲ್ಲ.
ಒಂದು, ಎರಡು, ಮೂರು, ಒಂದು, ಎರಡು, ಮೂರು,
ಎಸ್, ಕುಡ್ಸ್.
ಒಂದು, ಎರಡು, ಮೂರು, ನಾಲ್ಕು, ಐದು. ಕೈಲ ಕೊಟ್ರ
ಆರು, ಆರಷ್ಟ. ಹಾಂ, ಮತ್ತೆ ಕುಡ್ಸ್. ಎಷ್ಟು ಹಾಕೋಬೇಕಾ?
ಆರು.
ಹಾಂ,
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಎಷ್ಟೈತಿ ಮತ್ತೆ ಕೆಳಗೆ? ಇಲ್ಲಿ ಆರು ಕೆಳ ಐದು, ಐದು ಹಾಕೋ.
ಒಂದು, ಎರಡು, ಮೂರು, ನಾಲ್ಕು, ಐದು.
ಎಲ್ಲ ಕುಡ್ಸ್.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು.
ಹಾಂ, ಹನ್ನೊಂದು.
ಕೈಲ ಕೊಟ್ಟು
ಕೈಲ ಎಲ್ಲಿ ಕೊಡ್ತಾರೋ? ನಾ ಇಲ್ಲಿ ಬಾಜುಕ್ ಬಾಜು ಕೊಟ್ಟಿಲ್ಲ, ನೀ ಯಾಕೆ ಇಲ್ಲಿ ಕೊಡಾತಿ ಕೈಲ? ಹ್ಞೂ, ಹಾಂ, ಆಮೇಲೆ ಇದನ್ನ ಕೊಡ್ಸು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಹಾಂ,
ಒಂದು, ಎರಡು, ಮೂರು,
ಕೈಲ ಒಂದು, ಕೈಲ ಒಂದು,
ಒಂದು,
ಕೈಲ ಒಂದು. ಹ್ಞೂ, ಕೂಡ್ಸೆಲ್ಲ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಒಂಬತ್ತು, ಹತ್ತು, ಹನ್ನೊಂದು. ಬರೀ ಹನ್ನೊಂದು. ಹಾಂ ಹಾಂ, ಹನ್ನೊಂದ ಬರೀಬೇಕು.
ಇದ್ರ ಗತೇನ ಬರೆಯೋದು? ಇದ್ರ ಗತೇನ?
ಹಾಂ, ಅದ್ರ ಗತಿ ಅಲ್ಲ, ಹನ್ನೊಂದ ಬರೆಯೋರು ಡೈರೆಕ್ಟ್. ಹಾಂ, ಡೈರೆಕ್ಟ್ ಐತ್ಲ, ಹನ್ನೊಂದ ಬರೀಬೇಕು. ಕೈಲಾಗಿಲ್ಲ ಬರೋಗಿಲ್ಲ, ಕೈಲಾಗ ಇಡಬಾರ್ದಿಲ್ಲ. ಬಾಜು ಮತ್ತೆ ಸಂಖ್ಯೆಗಳು ಇಲ್ಲ ಇಲ್ಲಿ, ಕೈಲ ಇಡಕ್ಕೆ ಹೋದಿಲ್ಲ.
ಹಾಂ,
ಕೈಲ ಯಾವತ್ತು ನೀ ಇಲ್ಲಿ ಕುಡ್ಸಿದಂತ ತಿಳ್ಕೊ, ಕೈಲ ಬಾಜುಕ್ ಬರಬೇಕು, ಇಲ್ಲೇ ಕೊಡೋಂಗಿಲ್ಲ ಕೈಲ. ನಾ ಹೆಂಗೆ ಕೊಟ್ಟೆ ನೋಡಿ ಹಂಗೆ ಮಾಡ್ಬೇಕು. ಹಾಂ, ತಿಳಿತಾ? ಹಾಂ, ಓಕೆ, ಬಾಯ್.
ಬಾಯ್.
ನೋಡಿದ್ರಲ್ಲ, ಬಾಯ್.